ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕನ್ನಡವನ್ನು ಅವಮಾನಿಸುತ್ತಿರುವ ಕಮಿಷನರಿಗೆ, ಕನ್ನಡವನ್ನು ಅವಮಾನಿಸುತ್ತಿರುವ ಕಮಿಷನರಿಗೆ ಬೇಕೇ ಬೇಕು. ಸಮರಸಿಂಹ ಟಿ ನಾರಾಯಣಗೌಡರಿಗೆ, ಸಮರಸಿಂಹ ಟಿ ನಾರಾಯಣಗೌಡರಿಗೆ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು. ಕನ್ನಡವನ್ನು ಅವಮಾನಿಸುತ್ತಿರುವ ಕಮಿಷನರ್ಗೆ ಹೇಳಿ ಧಿಕ್ಕಾರ. ಕನ್ನಡವನ್ನು ಅವಮಾನಿಸುತ್ತಿರುವ ಹೇಳಿ ಕಮಿಷನರ್ಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನೀತಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡವೇ ದೇವರು, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ ಎಂದು 27 ವರ್ಷಗಳಿಂದ ನಡೆಸಿಕೊಂಡು ಬರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕಲಬುರಗಿ ನಗರ ಪ್ರಾಧಿಕಾರ ಎದುರುಗಡೆ ಪ್ರತಿಭಟನೆ ಮಾಡಲು ಕಾರಣಪ್ಪ ಅಂದರೆ, 3 ದಿನಗಳ ಹಿಂದುಗಡೆ ಕಣ್ಣಿ ಮಾರ್ಕೆಟಲ್ಲಿ ಒಂದು ತರಕಾರಿ ಮಾರುಕಟ್ಟೆ ಸರ್ಕಾರದ, ಅದು ಹೆಮ್ಮೆಯ ವಿಷಯ. ನಾವೆಲ್ಲರಿಗೂ ಸ್ವಾಗತ ಮಾಡ್ತೀವಿ. ನಮ್ಮ ಜನರಿಗೆ ಒಳ್ಳೆಯದ ಅವಕಾಶ ಸಿಕ್ಕಿದೆ ಅಲ್ಲಿ ವ್ಯವಹಾರ ಮಾಡೋದಕ್ಕೆ, ಖುಷಿಯ ಸಂತೋಷ ಇದೆ. ಆದರೆ ಅಲ್ಲಿ ಏನಾಗಿತ್ತಂದರೆ, ಕನ್ನಡ ಮತ್ತು ಇಂಗ್ಲೀಷ್ ನಾಮಫಲಕ ಅಳವಡಿಸಿದ್ರು. ಅಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಏನು ಮಾಡಿದ್ರು ಅಂದರೆ, ಕನ್ನಡ ಮಾತೃಭಾಷೆ ಇರಲಿ, ನಾವು ಒಪ್ಕೋತೀವಿ, ಇಂಗ್ಲೀಷ್ ಕೂಡ ಹಾಕಿದ್ರೆ ಅದು ಕೂಡ ಒಪ್ಕೋತೀವಿ, ಆದರೆ ನಮ್ಮ ಉರ್ದು ಭಾಷೆಗೆ ಕಡೆಗಣನೆ ಮಾಡಿದ್ರೆ ಅಂತ ಅವ್ರು ಮನವಿ ಸಲ್ಲಿಸಿದ್ರು, ಉರ್ದು ಕೂಡ ಹಾಕ್ರಿ ಅಂತ. ಸರಿ, ನಾವು ಯಾವ ಭಾಷೆ ಕೂಡ ವಿರೋಧ ಮಾಡಿಲ್ಲ. ನಾವು ಯಾವತ್ತೂ ಒಂದು ಪಕ್ಷಾತೀತ, ಪಕ್ಷ ಪರವಾಗಿ, ಒಂದು ಧರ್ಮ ಪರವಾಗಿ, ಒಂದು ಜಾತಿ ಪರವಾಗಿಲ್ಲ. ನಾರಾಯಣಗೌಡರು ಯಾವತ್ತೂ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡ ದೇವರು ಅಂತ ಹೇಳ್ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಏನು ಮಾಡಿದ ಸರ್ಕಾರಿ ಅಧಿಕಾರಿಗಳು ಯಾರೋ ಒಬ್ಬರು ಆ ಕನ್ನಡ ಇರ್ತಕ್ಕಂಥ ನಾಮಫಲಕ ಕೂಡ ತೆರವುಗೊಳಿಸಿದ್ರು. ಇದು ಕನ್ನಡಿಗರಿಗೆ ಅವಮಾನದ ವಿಷಯ, ಕನ್ನಡದ ಅಸ್ಮಿತೆಗೆ ಧಕ್ಕೆ ತರುವಂಥ ವಿಷಯ. ಕರ್ನಾಟಕದಲ್ಲಿ ಆದೇಶ ಇದೆ, ಕಾಯ್ದೆ ಇದೆ. ಪ್ರತಿಯೊಂದು ನಾಮಫಲಕದಲ್ಲೂ ಕೂಡ ಪ್ರಥಮಾರ್ಧದಲ್ಲಿ 60% ಕನ್ನಡವನ್ನು ಬಳಸಬೇಕಂತೇಳಿ ಹೋದ ವರ್ಷ 2024 ಡಿಸೆಂಬರಲ್ಲಿ ಸರ್ಕಾರ ಆದೇಶ ಮಾಡಿರುತ್ತೆ. ಪ್ರತಿಯೊಂದು ನಾಮಫಲಕಗಳು ಕೂಡ 60% ಇರಬೇಕು ಅಂತೇಳಿ. ಈ ಸರ್ಕಾರಿ ಅಧಿಕಾರಿಗಳು ಅದೆಲ್ಲ ಗೊತ್ತು ಅಥವಾ ಗೊತ್ತಿಲ್ಲ ಗೊತ್ತಿಲ್ಲ. ಏನು ಇವರು ನಾಡ ದ್ರೋಹಿಗಳದಾರೋ ಕನ್ನಡ ದ್ರೋಹಿಗಳದಾರೋ ಗೊತ್ತಿಲ್ಲ. ಇವರ ಕನ್ನಡ ನಾಮಫಲಕವನ್ನು ತೆರವುಗೊಳಿಸಿದ್ರು.
ಆ ಯಾರು ಕನ್ನಡ ನಾಮಫಲಕವನ್ನು ತೆರವುಗೊಳಿಸಲಿಕ್ಕೆ ಆದೇಶ ಕೊಟ್ಟಿದ್ದಾರೋ, ಯಾರು ತೆರವುಗೊಳಿಸಿದಾರೋ ಅಂಥ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕು. ಮತ್ತು ಏನಲ್ಲಿ ಕನ್ನಡ ನಾಮಫಲಕ ಇತ್ತು ಅದೇ ರೀತಿ ಕನ್ನಡ ನಾಮಫಲಕವನ್ನು ಹಾಕಬೇಕಂತೇಳಿ ನಮ್ಮ ಪ್ರತಿಭಟನೆ ಮೂಲಕ ವ್ಯಕ್ತಿಸ್ತಾರೆ. ನಾವು ಈ ಪ್ರತಿಭಟನೆ ನಿಲ್ಲಿಸಲ್ಲ. ಅಲ್ಲಿ ನಾಮಫಲಕ ಆಗೋವರೆಗೂ ಇಲ್ಲೇ ಹೋರಾಟ ಮಾಡ್ತೀವಿ, ಇಲ್ಲೇ ಧರಣಿ ಕೊಡ್ತೀವಿ. ಆ ಯಾವ ಅಧಿಕಾರಿಗಳು ತೆರವುಗೊಳಿಸಕ್ಕೆ ಹೇಳಿದಾರ ಆ ನಾಲಾಯಕ್ ಅಧಿಕಾರಿ ಅವನ್ನ ಅಮಾನತ್ ಮಾಡಬೇಕು. ಈ ವಿಷಯ ನಾವು ಸಂಘಟನೆಯವರಿಗೆ ಅಷ್ಟೇ ಸೀಮಿತ ಅಲ್ಲ, ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗನು ಕೂಡ ಅನ್ವಯಿಸುತ್ತಿದ್ದು. ಇಲ್ಲಿರ್ತಕ್ಕಂಥ ಶಾಸಕರುಗಳು, ಇಲ್ಲಿರ್ತಕ್ಕಂಥ ಸಚಿವರುಗಳು, ಇಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಸದಸ್ಯರಿಗೂ ಕೂಡ ನಾಚಿಕೆ ಆಗಬೇಕು. ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದಾಗ ನೀವು ಮೊದಲು ದನಿ ಎತ್ತಿರಿ. ನೀವು ಇರೋದು ಕನ್ನಡ ನೆಲದಲ್ಲಿ, ಕುಡಿತಾ ಇರೋದು ಕನ್ನಡದ ನೀರು, ಕನ್ನಡದ ನೆಲದ ಅನ್ನ ತಿಂತಿದ್ರ ಅಂದಮೇಲೆ, ಕನ್ನಡಿಗರು ಓಟ್ ತಗೋತಿದ್ರ ಅಂತ ಅಂದಮೇಲೆ, ಕನ್ನಡಿಗರ ಕನ್ನಡಕ್ಕೆ ಅಸ್ಮಿತೆಗೆ ಧಕ್ಕೆ ಬಂದಿದೆ, ಕನ್ನಡ ಭಾಷೆಗೆ ಧಕ್ಕೆ ಬಂದಿದೆ ಅಂತ ಧ್ವನಿ ಎತ್ತಬೇಕಾದ್ರೆ ನಿಮ್ಮ ಕರ್ತವ್ಯ. ಅದನ್ನು ಬಿಟ್ಟು ನಾವು ಕಂಡು ಕಾಣದಿರೋ ಥರ ಮಾಡ್ತಿ ಜಾಣ ಕುರುಡ್ರಂತ ಮಾಡ್ತೀರಂದ್ರೆ ನಿಮಗೆ ಒಂದಿನ ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ. ನಿಮ್ಮ ವಿರುದ್ಧ ಕೂಡ ಘೋಷಣೆ ಕೂಗಬೇಕಾಗುತ್ತೆ, ಧಿಕ್ಕಾರ ಹಾಕಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತೀವಿ. ದಯವಿಟ್ಟು ಶಾಸಕರುಗಳಾಗಲಿ ಸಚಿವ ದನಿ ಎತ್ತಿರಿ. ಕನ್ನಡದ ವಿಷಯ ಬಂದಾಗ ಎಲ್ಲರೂ ಒಂದಾರಿ. ಪಕ್ಷವನ್ನು ಬಿಟ್ಟು, ಪಕ್ಷ ಬೇಡ, ಧರ್ಮ ಬೇಡ, ಜಾತಿ ಬೇಡ, ಕನ್ನಡಿಗರು ಅಂದಮೇಲೆ ಎಲ್ಲರೂ ಒಂದಾಗುವಂಥ ವಿಷಯವನ್ನು ಮಾಡಬೇಕು ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ತೀನಿ. ಮುಂದೆ ಒಂದಿನ ನಿಮ್ಗೆ ಕೂಡ ಧಿಕ್ಕಾರವನ್ನು ಕೂಗ್ತೀವಿ. ಕನ್ನಡದ ವಿಚಾರವಾಗಿ ನೀವು ಬಾಯಿ ಮುಚ್ಕೊಂಡು ಮೂಕರಾಗಿದ್ದರೆ, ಕುರುಡರಾಗಿದ್ದರೆ, ಕಿವುಡರಾಗಿದ್ದರೆ ನಿಮಗೂ ಕೂಡ ಬಡಿದು ಎಚ್ಚರಿಸುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತೇಳಿ ನಾರಾಯಣಗೌಡರು ಯಾವತ್ತೂ ಹೇಳ್ತಾರೆ. ಕನ್ನಡದ ವಿಚಾರ ಬಂದಾಗ ನಾವು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಅಂತೇಳಿ. ಎದುರಾಳಿ ಯಾರೇ ಆಗಿರಲಿ, ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದಾಗ ನಾವು ಅವರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆನಂದ್ ಎಸ್ ದೊಡ್ಡಮನಿ, ಕರ್ನಾಟಕ.